ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತು ನಾನು ಈ ವಿಡಿಯೋದಲ್ಲಿ ಹಲಸಿನ ಗುಜ್ಜಿಕೆಯಿಂದ ಮಾಡುವ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಹಲಸಿನಕಾಯಿ ಆಗಲಿಕ್ಕೆ ಇನ್ನೇನು ಶುರು ಆಗೇ ಬಿಡ್ತು. ಸ್ವಲ್ಪ ಚಿಕ್ಕದು ಕೂಡ ಇದೆ, ದೊಡ್ಡದು ಕೂಡ ಇದೆ. ಮರದ ಹತ್ರನೇ ಹೋಗಿದ್ದೆ ಹಳ್ಳಿಗೆ. ಹೋದಾಗ ಚಿಕ್ಕದಾಗಿರೋ ಕಾಯನ್ನು ಇದಕ್ಕೆ ಗುಜ್ಜಿಕೆ ಅಂತ ಹೇಳ್ತಾರೆ. ಇದನ್ನು ನಾವು ತೆಗೆದುಕೊಂಡು ಬಂದಾಗಿತ್ತು, ನಮ್ಮನೆಯವರು ಕೊಯ್ದರು. ಬೇರೆ ಬೇರೆ ರೀತಿಯ ಪದಾರ್ಥಗಳನ್ನು ಈ ಗುಜ್ಜಿಕೆಯಿಂದ ಮಾಡಬಹುದು. ಕಟ್ ಮಾಡಿ ಸಿಪ್ಪೆ ಎಲ್ಲವನ್ನು ತೆಗೆದು ನಾನು ಬೇಯಿಸಿ ಇಲ್ಲಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿರೋ ಈ ಪೀಸಿಗೆ ಉಪ್ಪು, ಅರಿಶಿಣ ಸ್ವಲ್ಪ, ಚೂರು ಬೆಲ್ಲ ಎಲ್ಲವನ್ನು ಹಾಕಿ ಒಂದು ಕಡೆ ನೋಡಿ ಈ ಥರ ಬೇಯಿಸಿ ಸಾಫ್ಟಾಗಿ ಇಟ್ಕೊಂಡಿದ್ದೀನಿ. ಉಪ್ಪನ್ನು ಮಾತ್ರ ಹಾಕಲೇಬೇಕಾಗುತ್ತೆ ಬೇಯಿಸಬೇಕಾದ್ರೆ, ಯಾಕೆಂದರೆ ಆಮೇಲೆ ಅದು ಸೌಳಾಗ್ಬಿಡುತ್ತೆ. ಬೇಯಿಸಿ ಒಂದು ಕಡೆ ಇಟ್ಟಿದ್ದೀನಿ. ಈಗ ಕಾಲು ಬೌಲಾಗುವಷ್ಟು ತೊಗರಿಬೇಳೆ, ಇದರಲ್ಲಿ ನಾಲ್ಕು ಸ್ಪೂನ್ ಆಗುವಷ್ಟು ತೊಗರಿಬೇಳೆ, ಎರಡು ಸ್ಪೂನ್ ಆಗುವಷ್ಟು ಹೆಸರು ಕಾಳನ್ನು ಹಾಕಿದ್ದೀನಿ. ಇದರಲ್ಲಿ ಎರಡು ಸ್ಪೂನ್. ಒಂದೇ ಒಂದು ಹಲಸಿನ ಗುಜ್ಜಿಕೆಯನ್ನು ತೆಗೆದುಕೊಂಡು ಅಲ್ಲಿ ಕಟ್ ಮಾಡಿ ಬೇಯಿಸಿ ಇಟ್ಟಿರೋದು. ಇವತ್ತು ಬೇಕಾಗಿರುವಷ್ಟನ್ನು ನಾನು ಮಾತ್ರ ಮಾಡ್ತಾಯಿದ್ದೀನಿ. ಕ್ಲೀನಾಗಿ ತೊಗರಿಬೇಳೆ, ಹೆಸರು ಕಾಳು ತೊಳೆದಿದ್ದೀನಿ. ಮೂರು ಬೌಲಾಗುವಷ್ಟು ನೀರನ್ನು ಕೂಡ ಕುಕ್ಕರಿಗೆ ಹಾಕಿದ್ದೀನಿ. ನೀರನ್ನು ಹಾಕಿದ ಮೇಲೆ ಇದರಲ್ಲಿ ಎರಡು ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿದ್ದೀನಿ. ಕಾಲು ಸ್ಪೂನ್ ಆಗುವಷ್ಟು ಅರಿಶಿಣ ಪೌಡ್ರನ್ನು ಕುಕ್ಕರಿಗೆ ಬೇಳೆಗೆ ಹಾಕಿದ್ದೀನಿ. ಈಗ ಕುಕ್ಕರಲ್ಲಿ ಚೆನ್ನಾಗಿ ಬೇಯಿಸ್ಕೊತೀನಿ ಬೇಳೆಯನ್ನು. ಮೊದಲು ಐದು ನಿಮಿಷ ಸಿಮ್ಮಲ್ಲಿ ಇಟ್ಬಿಡ್ತೀನಿ, ನಂತರ ಅದನ್ನು ಹೈ ಫ್ಲೇಮ್ ಮಾಡಿ ಎರಡು ವಿಷಲ್ ಹಾಕ್ಸ್ಕೊತೀನಿ. ಈಗ ಇದಕ್ಕೆ ಮಸಾಲೆಯನ್ನು ಫ್ರೈ ಮಾಡ್ಕೋತೀನಿ. ಮೊದಲು ಹತ್ತು ಕಡಲೆಬೇಳೆ, ತೆಂಗಿನ ಎಣ್ಣೆ ಒಂದು ಸ್ಪೂನ್, ಒಂದಲ್ಲ ಒಂದೂವರೆ ಸ್ಪೂನ್, ಹತ್ತು ಕಡಲೆಬೇಳೆ, ಕಾಲು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ. ನೋಡಿ ಮಸಾಲೆಯನ್ನು ಹೇಗೆ ನಾವು ಫ್ರೈ ಮಾಡ್ಕೋತೇವೆ ಅನ್ನೋದು ಈ ಸಾಂಬಾರಕ್ಕೆ ಇಂಪಾರ್ಟೆಂಟ್. ಮೆಂತೆಯನ್ನು ಕೂಡ ಒಂದು ಐದು ಆರು ಹಾಕಿದ್ದೀನಿ. ಕಡಲೆಬೇಳೆ ಹತ್ತು, ಉದ್ದಿನಬೇಳೆ ಕಾಲು ಸ್ಪೂನ್, ಮೆಂತೆ ಒಂದು ಐದಾರು, ಜೀರಿಗೆ ಕಾಲು ಸ್ಪೂನ್.
ಎಲ್ಲವೂ ಒಂದೊಂದು ಫ್ರೈ ಆದಮೇಲೆ ಹಾಕಿದ್ದೀನಿ. ಸಾಸಿವೆ ಕಾಳನ್ನು ಸ್ವಲ್ಪ ಹಾಕಿದ್ದೀನಿ. ಮೆಂತೆಯಲ್ಲಿ ಕಹಿ ಪ್ರಮಾಣ ಇರೋದ್ರಿಂದ ಅದನ್ನು ಸ್ವಲ್ಪ ಹಾಕಬೇಕು. ಸಾಸಿವೆ ಕಾಳು ಕೂಡ ಕಹಿ ಇರುತ್ತೆ. ಎಳ್ಳನ್ನು ಅರ್ಧ ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ನೋಡಿದ್ರಲ್ಲ ಏನೆಲ್ಲ ಪದಾರ್ಥವನ್ನು ಹಾಕ್ತಾಯಿದ್ದೀನಿ ಅನ್ನೋದನ್ನು. ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ. ಆರು ಕಾಳು ಮೆಣಸನ್ನು ಹಾಕಿದ್ದೀನಿ. ಅಲ್ಲಿ ಕುಕ್ಕರ್ಲಿ ಬೇಳೆ ಒಂದು ಕಡೆ ಬೇಯ್ತಾ ಇದೆ. ಐದು ಹಾಗೆ ಲವಂಗ, ಚೂರು ಚೂರು ಚಕ್ಕೆಯನ್ನು ಕೂಡ ಹಾಕಿದ್ದೀನಿ. ಕೊತ್ತಂಬರಿಯನ್ನು ಸ್ವಲ್ಪ ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಅಲ್ಲ ಒಂದೂವರೆ ಸ್ಪೂನಷ್ಟು ಆಗುವಷ್ಟನ್ನು ಹಾಕಿದ್ದೀನಿ. ನೋಡಿ, ಇದರಲ್ಲಿ ಎರಡು ಸ್ಪೂನ್ ಆಗಿದೆ. ಬ್ಯಾಡಗಿ ಮೆಣಸು ಇದನ್ನು ಹಾಕ್ತಾಯಿದ್ದೀನಿ. ಎಲ್ಲವನ್ನು ಸ್ವಲ್ಪ ಎಣ್ಣೆಯನ್ನು ಹಾಕಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಅರಿಶಿನ ಪೌಡ್ರನ್ನು ಕೂಡ ಹಾಕಿಬಿಟ್ಟೆ. ಹೈ ಫ್ಲೇಮ್ ಅಂತೂ ಮಾಡ್ಕೊಳ್ಳಿಕ್ಕಿಲ್ಲ, ಯಾಕೆಂದರೆ ಸ್ವಲ್ಪ ಅದು ಸ್ವಲ್ಪ ಸೀದ್ಬಿಟ್ರೂ ಕೂಡ ಗಟ್ಟಿ ಚೆನ್ನಾಗಾಗಲ್ಲ ಸಾಂಬಾರು ಪದಾರ್ಥಗಳು. ಈಗ ನಾನಿದಕ್ಕೆ ಗಸಗಸೆಯನ್ನು ಹಾಕ್ತಾಯಿದ್ದೀನಿ, ಅರ್ಧ ಸ್ಪೂನ್ ಆಗುವಷ್ಟು. ಈ ಗಸಗಸೆಯನ್ನು ನಾವು ಈ ಸಾಂಬಾರಕ್ಕೆ ಹಾಕೋದ್ರಿಂದ ವಿಶೇಷವಾದ ಟೇಸ್ಟ್ ಬರುತ್ತೆ. ಕಡಲೆಬೇಳೆ, ಉದ್ದಿನಬೇಳೆ, ಮೆಂತೆ, ಸಾಸಿವೆ, ಜೀರಿಗೆ, ಮೆಣಸು, ಕಾಳುಮೆಣಸು, ಚಕ್ಕೆ, ಲವಂಗ. ನೋಡಿದ್ರಲ್ಲ, ಎಲ್ಲವನ್ನು ಫ್ರೈ ಮಾಡಾಯಿತು. ಈಗ ಒಂದು ಬೌಲ್ ಆಗುವಷ್ಟು ಹಸಿ ತೆಂಗಿನ ತುರಿಯನ್ನು ಇಲ್ಲಿ ಇಟ್ಕೊಂಡಿದ್ದೇನೆ. ಕ್ಲೀನಾಗಿರೋದು, ಚೆನ್ನಾಗಿರೋದು. ಹುಣಸೆ ಹಣ್ಣನ್ನು ಕೂಡ ಸ್ವಲ್ಪ ಹಾಕಿದ್ದೀನಿ, ಅಡಕೆ ಗಾತ್ರದ್ದು. ಮಿಕ್ಸಿ ಜಾರಿಗೆ ಎಲ್ಲವನ್ನು ಹಾಕಾಯಿತು. ಫೈನಾಗಿ ನಾನು ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡ್ಕೋತೀನಿ. ನೋಡಿ, ಗ್ರೈಂಡ್ ಮಾಡಲಿಕ್ಕೆ ರೆಡಿ ಆಯಿತು. ನೀರನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾವು ಈ ಸಾಂಬಾರಕ್ಕೆ ಹೇಗೆ ಫ್ರೈ ಮಾಡ್ತೇವೋ ಅದು ಇಂಪಾರ್ಟೆಂಟು, ಮೊದಲೇ ಹೇಳಿದ್ದೇನೆ. ಹಾಗೆ ಫೈನಾಗಿ ಗ್ರೈಂಡ್ ಮಾಡಬೇಕಾಗತ್ತೆ. ತರಿ ತರಿ ಇದಕ್ಕೆ ಇರಬಾರ್ದು ಸ್ವಲ್ಪನೂ. ಅರಿಶಿಣ ಪೌಡ್ರನ್ನ ಮೊದಲು ಕೂಡ ಹಾಕಿದ್ದೆ ಬೇಳೆಗೆ ಬೇಯಿಸಬೇಕಾದ್ರೆ, ಎಲ್ಲೂ ಕೂಡ ಸಾಂಬಾರಕ್ಕೆ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಹಾಕಿದ್ದೀನಿ. ಈಗ ಮಸಾಲೆ ರೆಡಿ ಆಯಿತು. ನೋಡಿ, ಮೊದಲೇ ಇಟ್ಕೊಂಡಿರುವ ಹಲಸಿನ ಗುಜ್ಜಿಗೆಯನ್ನು ಕೂಡ ಅಲ್ಲಿ ರೆಡಿಯಾಗಿ ಇಲ್ಲಿದೆ. ಬೇಳೆನೂ ಕೂಡ ಒಂದು ಕಡೆ ವಿಶೆಲ್ಲ ಆಯಿತು, ರೆಡಿಯಾಗಿದೆ.
ತೊಗರಿಬೇಳೆ ಮತ್ತು ಹೆಸರು ಕಾಳನ್ನು ಹಾಕಿದ್ದೀನಿ. ಸಾಮಾನ್ಯವಾಗಿ ಈ ಸಾಂಬಾರಕ್ಕೆ ತೊಗರಿಬೇಳೆಯನ್ನು ಮಾತ್ರ ಹಾಕ್ತಾರೆ. ಈ ಹಲಸಿನ ಗುಜ್ಕೆ ಆದ್ದರಿಂದ ನಾನು ತೊಗರಿಬೇಳೆ ಮತ್ತು ಹೆಸರು ಕಾಳು ಎರಡವನ್ನು ಸೇರಿಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಚೆನ್ನಾಗಿ ಕಾಣಿಸ್ತಾ ಇದೆ. ಅರಿಶಿನ ಪೌಡ್ರ್ ಸ್ವಲ್ಪ, ಎಣ್ಣೆಯನ್ನು ಕೂಡ ಒಂದು ಸ್ಪೂನ್ ಹಾಕಿದ್ದೀನಿ. ಚೆನ್ನಾಗಿ ಬೆಂದಿರೋ ಈ ಹಲಸಿನ ಗುಜ್ಜಿಗೆ ಪೀಸನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಉಪ್ಪು ಸಮೇತ ಇರೋ ಹಲಸಿನ ಗುಜ್ಜಿಗೆ, ಉಪ್ಪು ಬೇಕಾದರೆ ಹಾಕೋಬೋದು. ಈಗ ನಾನು ಈ ಬೇಳೆಗೆ ಹಲಸಿನ ಗುಜ್ಜಿಗೆಯನ್ನು ಕಟ್ ಮಾಡಿರೋ ಪೀಸನ್ನು ಇದಕ್ಕೆ ಹಾಕ್ತೀನಿ. ಬೇಳೆಗೆ ಹಲಸಿನ ಗುಜ್ಜಿಗೆ ಪೀಸನ್ನು ಹಾಕಾಯಿತು. ಸ್ಟವ್ ಆನ್ ಮಾಡ್ತೀನಿ. ಒಂದು ಕಡೆ ಇಟ್ಟಿದ್ದೀನಿ, ಸ್ವಲ್ಪ ಅದು ಕುದಿಬೇಕಾಗತ್ತೆ. ಬೇಳೆಯೊಳಗೆ ಮಿಕ್ಸ್ ಹಾಕಬೇಕಲ್ವಾ, ಆ ಕಾರಣಕ್ಕಾಗಿ ಚೆನ್ನಾಗಿ ಕುದಿಲಿ. ರೆಡಿ ಮಾಡಿಟ್ಟಿರುವ ಈ ಮಸಾಲವನ್ನು ನಾವಿಲ್ಲೀಗ ಇದಕ್ಕೆ ಸೇರಿಸ್ತೀನಿ. ಉಪ್ಪನ್ನು ಮೊದಲೇ ಹಾಕಿದ್ದಕ್ಕಾಗಿ ಆದರೂ ಕೂಡ ಸ್ವಲ್ಪ ಇಲ್ಲಿ ಈಗ ಹಾಕಬೇಕು, ಯಾಕಂದರೆ ಸ್ವಲ್ಪ ನೀರು ಎಲ್ಲವನ್ನು ಸೇರಿಸಿದ ಮೇಲೆ ಇನ್ನೂ ಚೂರು ಉಪ್ಪು ಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಬೇಯಬೇಕಾದ್ರೆ ಈ ಕಟ್ ಮಾಡಿರೋ ಪೀಸಿಗೆ ಹಾಕಿದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕಿದರೆ ಸಾಕು. ಚಿಟಿಕಿ ಬೆಲ್ಲವನ್ನು ಕೂಡ ಹಾಕಬೇಕಾಗತ್ತೆ, ಹಾಕಿದ್ದೀನಿ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಅದ್ಭುತ ರುಚಿ ಎನಿಸುವ ಈ ಹಲಸಿನಕಾಯಿ ಹಲಸಿನ ಗುಜ್ಜಿಗೆ ಸಾಂಬಾರು ರೆಡಿ ಆಯಿತು. ಯಾರು ಬೇಕಾದರೂ ಮಾಡ್ಬೋದು. ನೋಡಿದ್ರಲ್ವಾ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ನಮ್ಮ ಮನೇಲಂತೂ ಈ ಸಾಂಬಾರಂದರೆ ಎಲ್ರಿಗೂ ಇಷ್ಟ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ.